ಅವನಿಗೆ ಎರಡೇ ಕೂತಿತ್ತು ಎದ್ದ ಕೂಡಲೇ ಸ್ನಾನ ಮಾಡೋದು ತಿನ್ನೋದು ಹೊರಗೆ ಅಡ್ಡಾಡಕ್ಕೆ ಹೋಗೋದು ಮತ್ತೆ ಬರೋದು ತಿನ್ನೋದು ಹೀಗೆ ನಡೆದಿತ್ತು ಆದ್ರೆ ಅವರ ಅಪ್ಪ ಮಾತ್ರ ದಿನವೂ ಕೂಡ ಎದ್ದು ಕೂಡಲೇ ರಾತ್ರಿ ತನಕ ಕೆಲಸ ಮಾಡ್ತಾ ಇದ್ದ ಒಂದು ದಿವಸ ಮಗ ಅನ್ನ ನೀಡಿಕೊಂಡು ತಾಟನ್ನ ತಾಟು ಅನ್ನ ತಾಟ್ನಲ್ಲಿ ಅನ್ನ ಸಾರು ನೀಡಿಕೊಂಡು ಊಟಕ್ಕೆ ಕುಂತಿದ್ದ ಅಪ್ಪ ಹೊರಗಿನಿಂದ ಬಂದ ಹೊಲದಿಂದ ಬಂದ ಈ ಹಳೆ ಕಾಲದ ಜನ ಚರ್ಮದ ಚಪ್ಪಲಿ ಹಾಕೊಂಡಿರ್ತಿದ್ರಲ್ಲ ಗೊತ್ತಲ್ಲ ನಿಮಗೆ ಚರ್ಮದ ಚಪ್ಪಲಿ ಆ ಚರ್ಮದ ಚಪ್ಪಲಿಯನ್ನು ಹಾಕ್ಕೊಂಡಿದ್ದ ಈಗ ನಂಗೆ ರೆಡಿಮೇಡ್ ಕಡಿಮೆ ಸಿಗ್ತಿತ್ತು ಅಲ್ಲೇ ಊರಾಗ್ ಮಾಡಿಸ್ತಿದ್ರು ಆ ಚರ್ಮದ ಚಪ್ಪಲಿಯನ್ನು ಹಾಕ್ಕೊಂಡು ಹೋಗಿದ್ನಲ್ಲ ಮಗ ಅಣ್ಣ ಸಾರು ನೀಡಿಕೊಂಡಿದ್ದು ನೋಡಿ ಇವನಿಗೆ ಬಹಳ ನೋವು ಅನಿಸಿ ಸೀದ ಚಪ್ಪಲಿ ತೆಗಿಲೇ ಇಲ್ಲ ಚಪ್ಪಲಿ ಹಾಕ್ಕೊಂಡೇ ಒಳಗೆ ಬಂದ್ಬಿಟ್ಟ ಅವನು ಹೆಂಡ್ತಿ ಹೇಳಿದ್ಲು ರೀ ಚಪ್ಪಲಿ ಹಾಕ್ಕೊಂಡು ಬರಕೈತಿ ಹೊರಗೆ ಬಿಟ್ಟು ಬರ್ರಿ ಅವನ್ನ ಸುಮ್ ಅವ ಏನು ಊಟಕ್ಕೆ ಕುಂತಿದ್ನಲ್ಲ ಸೀದಾ ಹೋಗಿ ಅವನ ತಾಟಿನೊಳಗ ಚಪ್ಪಲಿ ಸಮೇತ ತನ್ನ ಕಾಲನ್ನು ಇಟ್ಟ ಯಾರಿಗೆ ನೋವು ಅನ್ಸುದಿಲ್ಲ ಈ ಮಾತು ಎಲ್ಲರಿಗೂ ನೋವು ಅನ್ಸುತ್ತಲ್ಲ ಈ ಘಟನೆ ಚಪ್ಪಲಿ ಸಹಿತ ಆ ತಾಟಿನೊಳಗೆ ಇಟ್ಟಾಗ ಮಗ ತಲೆ ತಗ್ಗಿಸ್ಕೊಂಡು ಕುಂತ ಈಗ ತಿನ್ನು ಅಂದ ತಿನ್ನು ನನ್ನ ಕಾಲನ್ನು ತಿಂತೀವೋ ಆ ತಾಟ್ ನಿಂತ ತಿಂತೀವೋ ಎರಡರಾಗಿ ಯಾವುದಾದ್ರೂ ತಿನ್ನು ಅಂದ ಅವರಪ್ಪ ಮಗ ಸುಮ್ಮನೆ ಕೂತ್ಕೊಂಡ ಇವಾಗ ಕಾಲು ತೊಕ್ಕೊಳ್ತಾ ಇಲ್ಲ ಅವ ತಟ್ಟಿ ಒಳಗಿನ ಕೈ ತೊಕ್ಕೊಳ್ತಾ ಇಲ್ಲ ಸ್ವಲ್ಪ ಹೊತ್ತ ಹಿಂಗಾದ ಮೇಲೆ ಅಪ್ಪ ಏನು ಮಾಡಿದ ಅಂದರೆ ತನ್ನ ಕಾಲನ್ನು ಹೊರಗೆ ತಕ್ಕೊಂಡ ಚಪ್ಪಲಿನ ತಾಟಿನೊಳಗನೆ ಬಿಟ್ಟ ಆ ಚಪ್ಪಲಿಯನ್ನು ತಾಟ್ನೊಳಗೆ ಬಿಟ್ಟು ನಿನಗೆ ಯಾವುದು ಬೇಕು ಅದನ್ನು ತಿನ್ನು ಅಂದವರಪ್ಪ ಒಂದು ನಿಮಿಷ ಆ ಮಗ ಏನು ಮಾಡಿದ ಅಂತಂದರೆ ಸುಮ್ಮನೆ ಕುಂತಂಗೆ ಮಾಡಿ ಊಟ ಮಾಡಲಿಲ್ಲ ಅದೇನು ತಟ್ಟಿ ಒಳಗೊಂದು ಚಪ್ಪಲಿ ಇತ್ತಲ್ಲ ಆ ಚಪ್ಪಲಿಯನ್ನು ತೆಗೆದುಕೊಂಡು ಹೊರಗೆ ಹೋದ ದುಡೀಲಿಕ್ಕೆ ಪ್ರಾರಂಭ ಮಾಡಿದ ಅಂದಾಜು ಸಾವಿರ ಕೋಟಿ ರೂಪಾಯಿ ಶ್ರೀಮಂತನಾದ ಒಂದು ಮನಿ ಕಟ್ಟಿಸಿದ ಅಂದಾಜು ಐವತ್ತು ಕೋಟಿ ರೂಪಾಯಿ ಮನಿ ಆ ಐವತ್ತು ಕೋಟಿ ರೂಪಾಯಿ ಮನೆಯಲ್ಲಿ ದೇವರ ಮನಿ ಅಂತ ಇರಲೇಬೇಕಲ್ಲ ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಆ ದೇವರ ಮನಿ ಅಂತ ಮಾಡಿ ಜಗಲಿ ಅಂತ ಏನಿರ್ತೈತಲ್ಲ ಆ ಜಗಲಿ ಮೇಲೆ ಯಾವ ದೇವರನ್ನು ಇಟ್ಟಿಲ್ಲವ ಅವರಪ್ಪನ ಒಂದು ಚಪ್ಪಲಿಯನ್ನು ಇಟ್ಟು ಪೂಜೆ ಮಾಡ್ತಾ ಇದ್ದಾನೆ ಅವರಪ್ಪನ ಒಂದು ಚಪ್ಪಲಿಯನ್ನು ಇಟ್ಟು ಪೂಜೆ ಮಾಡ್ತಾ ಇದ್ದಾನೆ ನಮ್ಮಪ್ಪ ಇಂತಹ ಒಂದು ಕಠೋರ ನಿರ್ಧಾರವನ್ನು ತೆಗೆದುಕೊಳ್ಳಿಲ್ಲ ಅಂತಂದರೆ ನಾ ಇನ್ನೂ ತಿಂದು ಅಡ್ಡಾಡ್ತಾ ಇದ್ದೆ ಅನ್ನುವಂತಹ ಮಾತನ್ನು ಹೇಳ್ತಾನೆ ಸ್ವಂತ ವಿಮಾನದಲ್ಲಿ ಅಡ್ಡಾಡುವಷ್ಟರ ಮೆಟ್ಟಿಗೆ ಶ್ರೀಮಂತನಾದ ಹಾಗಾಗಿ ಕೆಲವು ಸಾರೇ ಗುರುಗಳಾಗಿರ್ತಕ್ಕಂಥವರು ತಂದೆ ಮತ್ತು ತಾಯಿ ತಾಯಿಯಾಗಿರ್ತಕ್ಕಂಥವರು ಮಕ್ಕಳಿಗೆ ಬುದ್ಧಿವಾದವನ್ನು ಹೇಳ್ತಾನೇ ಇರಬೇಕು ಅದು ಒಳ್ಳೆಯ ಮಟ್ಟಕ್ಕೆ ಬೆಳೆಸತ್ತೆ ಅಂತಕ್ಕಂತಹ ಒಂದು ವಿಚಾರವನ್ನು ನಿಮ್ಮೆಲ್ಲರ ಗಮನಕ್ಕೆ ತರ್ತಾ ವಿಜಯ ಸಂಕೇಶ್ವರವರು ಅವ್ರ ಮನೆಗೆ ನನ್ನನ್ನು ಪೂಜೆಗೆ ಕರೆದಿದ್ರು ಪೂಜೆಗೆ ಹೊಂದಿಸ್ತಿರ್ಬೇಕಾದ್ರೆ ಸುಮ್ಮನೆ ನಿಮ್ಮ ಜೀವನದ ಘಟನೆ ಹೇಳ್ಕೊತ ಹೋಗ್ರಿ ಅಂತ ನಾ ಕೇಳ್ಕೊತ ಕುಂತೆ ಬಹಳ ಹೇಳೋದಿಲ್ಲ ಬಹಳ ಹೇಳಿದ್ರು ಅವರು ಎಲ್ಲವೂ ನನ್ನ ಮನಸ್ಸಿನ ಮೇಲೆ ಪರಿಣಾಮ ಅದು ಒಂದೇ ಒಂದು ಮಾತನ್ನು ಹೇಳಿ ಮುಗಿಸ್ತೇನೆ ಅಜ್ಜವ್ರೆ ನಮ್ಮಪ್ಪ ಒಂದು ಹಳೆ ಲಾರಿ ಕೊಟ್ಟರೆ ಅದಕ್ಕೆ ಡ್ರೈವರ್ನ ಇಟ್ಕೊಂಡ್ರೆ ರೊಕ್ಕ ಕೊಡಬೇಕಾಕತಿ ಅಂಥೇಳಿ ನಾನಾ ಡ್ರೈವರ್ ಆದೆ ಹಮಾಲಿ ಮಾಡಬೇಕಲ್ಲ ಇಬ್ಬರು ಹಮಾಲರನ್ನು ತೊಗೊಳ್ಳೋ ಬದಲಿ ಒಬ್ಬ ಹಮಾಲಿಗೆ ರೊಕ್ಕ ಕೊಡೋದತ್ತಂತೇಳಿ ನಾನೇ ಹಮಾಲನೂ ಆದೆ ಒಬ್ಬ ಹಮಾಲನ್ನು ಕರ್ಕೊಂಡು ಒಬ್ಬ ಹೊರಾವ ಒಬ್ಬ ಹೊರಸಾವ ನಾನೊಬ್ಬ ಹೊರಾವ ಎರಡು ನೂರು ಕ್ವಿಂಟಲನ್ನು ಲೋಡ್ ಮಾಡ್ತಿದ್ದೆ ಹೊಟ್ಟೆ ಹಸಿತು ಅಂತಂದ್ರೆ ರೈಲ್ವೆ ಸ್ಟೇಷನ್ ಹತ್ರ ಕಾಮತ್ ಹೋಟೆಲ್ ಅಂತಿತ್ತು ಆ ಹೋಟೆಲ್ ಮಗ್ಲ ಹೋಟೆಲ್ನೊಳಗೆ ಐದು ರೂಪಾಯಿಗೆ ಹೊಡೆತುಂಬ ಊಟ ಕೊಡ್ತಾ ಇದ್ದರೆ ಹೊರಗಡೆ ಫುಟ್ಪಾತ್ ಮೇಲೆ ಗಿರ್ಮಿಟ್ಟ ಅಂತ ಒಬ್ಬ ಮಾಡ್ತಿದ್ದ ಒಂದು ರೂಪಾಯಿ ಕೊಟ್ಬಿಟ್ರೆ ಹೊಡೆತುಂಬ ಕೊಟ್ಟು ಬಿಡ್ತಿದ್ದಾವ ನಾಲ್ಕು ರೂಪಾಯಿ ಉಳಿಸಬೇಕಂತ ಹೇಳಿ ಒಂದು ರೂಪಾಯಿ ಗಿರ್ಮಿಟ್ಟನ್ ದಿನಾನು ಅದನ್ನೇ ಹೊಡೆತುಂಬ ತಿಂದು ನಾನು ಮತ್ತೆ ಲಾರಿ ಹೊಡ್ಕೊಂಡು ಕ್ಲೀನರ್ಕಿ ಮಾಡಿಕೊಂಡು ಹಮಾಲಿ ಮಾಡಿಕೊಂಡು ಅಡ್ಡಾಡ್ತಾ ಇದ್ದೆ ಹಿಂಗ ನನ್ನ ಬೆಳವಣಿಗೆ ಪ್ರಾರಂಭ ಆಯ್ತು ಅಂತಕ್ಕಂತಹ ಒಂದು ಮಾತನ್ನು ಹೇಳಿದರು ನಾಲ್ಕು ರೂಪಾಯಿ ಉಳಿಸೋ ಸಲುವಾಗಿ ದಿನವೂ ಕೂಡ ಗಿರಿಮಿಟ್ಟ ತಿಂದಿರ್ತಕ್ಕಂತಹ ಮನುಷ್ಯ ಇವತ್ತಿನ ದಿವಸ ಉತ್ತರ ಕರ್ನಾಟಕದಲ್ಲಿ ಬಹಳ ದೊಡ್ಡ ಪ್ರಮಾಣ ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ತಕ್ಕಂತಹ ಒಬ್ಬ ಸಾಧಕ ಹೀಗೆ ನಿಮಗೆ ಎಲ್ಲಾ ಕಡೆಗೂ ಕೂಡ ಸಾಧಕರು ಸಿಗತಾರೆ ಸರ್ಕಾರಿ ನೌಕರಿನ ಬೆನ್ನು ಹತ್ತಿ ಜೀವನಾನ ಹಾಳು ಮಾಡ್ಕೋಬೇಡ್ರಿ ಅಂತೇಳಿ ಎಷ್ಟು ಹುಡುಗರು ನಮ್ಮ ಮಠಕ್ಕೆ ಬರ್ತಿರ್ತಾರೆ ಕೆಲಸ ಕೊಡಿಸ್ರಿ ಜರ ಕೆಲಸ ಕೊಡಿಸ್ರಿ ಅಂತೇಳಿ ಮಣ್ಣು ಒಂದು ಎಮ್ ಟೆಕ್ ಆದ ಹುಡುಗಿ ಬಂದಿದೆ ಎಮ್ ಟೆಕ್ ಆಗಿದೆ ಅವಳು ಒಟ್ಟನ ನಮ್ಮೂರಾಗಿರಬಾರ್ದ್ರೆ ಜರ ಎಲ್ಲಾದರೂ ಕೆಲಸಕ್ಕೆ ಹೋಗ್ಬೇಕು ಕಳಿಸ್ರಿ ಅಂತ ಆಕೆ ಎಲ್ಲಿ ಹುಡುಕಿದ್ರು ಯಾವ ಕೆಲಸಗೋಲವು ಆಗಿದ್ದು ಕೊನೆ ಕಾಲಕ್ಕೆ ಒಂದು ಹಾಸ್ಟೆಲ್ ವಾರ್ಡನ್ನ ಜಗಕ್ಕೆ ಆ ಹೆಣ್ಮಗಳು ನಾ ಹೋಗ್ತೀನಿ ಅಂತಂದು ಒಂದು ಸಿಕ್ತು ತಿಂಗಳಿಗೆ ಹದಿನೆಂಟು ಸಾವಿರ ರೂಪಾಯಿ ಕೊಡ್ತಾರೆ ಅಂದ ಕೂಡಲೇ ಎಮ್ ಟೆಕ್ ಆದ ಹುಡುಗಿ ಹಾಸ್ಟೆಲ್ ವಾರ್ಡನ್ ಕೆಲಸಕ್ಕೆ ಬೆಂಗಳೂರಿಗೆ ಹದಿನೆಂಟು ಸಾವಿರ ರೂಪಾಯಿ ಓದಲು ಇದೇ ಹುಬ್ಬಳ್ಳಿ ಹುಡುಗಿ ಹಾಕಿ ಅಂತಕ್ಕಂಥದ್ದು ನಿಮ್ಮ ಗಮನದಾಗಿರಲಿ ಅದಕ್ಕೆ ನಾನು ಹೇಳೋದು ಇಷ್ಟೇ ನೀವು ಪ್ರತಿಭಾವಂತರಾಗಬೇಕು ಚಲೋ ಓದಬೇಕು ಚಲೋ ಸಾಧನೆ ಮಾಡಬೇಕು ಸರ್ಕಾರ ನಿಮಗೆ ನೌಕರಿ ಕೊಡ್ತೈತೆ ಅನ್ನೋದನ್ನು ಕಾಯ್ಕೋತ ಕುಂದಿರೋದ್ರಲ್ಲಿ ನೀವು ನೂರು ಮಕ್ಕಳಿಗೆ ನೌಕರಿ ಕೊಡುವಷ್ಟರ ಮೆಟ್ಟಿಗೆ ನೀವು ಸಮರ್ಥರಾಗಬೇಕು ಅಂತಕ್ಕಂಥದ್ದು ನಿಮ್ಮಪ್ಪ ನೌಕರ ಅಂದಮೇಲೆ ನೀವು ನೌಕರನೇ ಆಗಬೇಕು ಆಗಲಿ ಸರ್ಕಾರದ ನೌಕರಿ ಸಿಕ್ಕರೆ ಸಿಗಲಿ ಸಿಗದೇ ಇದ್ದರೆ ನೀವೇ ನೂರು ಜನರಿಗೆ ನೌಕರಿ ಕೊಡುವಷ್ಟರ ಮೆಟ್ಟಿಗೆ ಆಗಬೇಕು ಅಂತ ಇಲ್ಲೊಂದು ಬುಡ್ರ ಸಿಂಗಿ ಐತಲ್ಲ ಹುಬ್ಬಳ್ಳಿ ಹೊರಗ ಅಲ್ಲಿ ಸ್ವಾಮಿ ಸ್ವೀಟ್ಸ್ ಅಂತೇಳಿ ಒಂದು ಫ್ಯಾಕ್ಟ್ರಿ ಇದೆ ಖಾರ ಸ್ವೀಟದ್ದು ಅದು ಬುಡ್ರ ಸಿಂಗಿ ಒಳಗೆ ಆ ಹುಡುಗ ನನ್ನ ಹತ್ರ ಬಂದಿದ್ದ ಅಜ್ಜವ್ರ ನನ್ನ ನನ್ನ ಹೆಂಡತಿನ ಐದು ಸಾವಿರ ರೂಪಾಯಿ ಎಲ್ಲರೂ ದುಡಿ ಇಡ್ರಿ ಅವ್ರು ಊಟ ವಸ್ತಿ ಕೊಟ್ರೆ ಸಾಕು ಅಂತ ಬಂದಿದ್ದ ನೀ ಸ್ವಂತ ಉದ್ಯೋಗ ಮಾಡು ಅಂತೇಳಿ ಅವನು ಉದ್ಯೋಗ ಮಾಡಕ್ಕೆ ಹಚ್ಚಿದೆ ಇವತ್ತು ಅವನ ಫ್ಯಾಕ್ಟ್ರಿ ಒಳಗೆ ಎಂಬತ್ತು ಜನ ಕೆಲಸ ಸಿಕ್ಕಿದ ಎಂಬತ್ತು ಜನ ಇದೆ ಬಹಳ ದೂರ ಅಲ್ಲ ನಾನು ಹೇಳ್ತಾ ಇರೋದು ಆಶ್ಚರ್ಯ ಅಂತಂದ್ರೆ ಒಬ್ಬೊಬ್ಬರಿಗೆ ನಲ್ವತ್ತು ಸಾವಿರ ಐವತ್ತು ಸಾವಿರ ಎಂಬತ್ತು ಸಾವಿರ ಒಂದು ಲಕ್ಷ ಗಂಟಲೆ ಪಗಾರ ಅವನ ಕೊಡ್ತಾನೆ ಐದು ಸಾವಿರ ರೂಪಾಯಿ ದುಡಿಯಾಕೆ ಹೋಗ್ತೀನಿ ಅಂದಂಥ ಹುಡುಗ ಇವತ್ತಿನ ದಿವಸ ಆ ಎತ್ತರದಲ್ಲಿ ಬೆಳೆದಿದ್ದಾನೆ ಅಂತಕ್ಕಂಥದ್ದು ಹಾಗಾಗಿ ಓದ್ರಿ ಮಸ್ತ್ ಓದ್ರಿ ಸರ್ಕಾರ ನಿಮ್ಮನ್ನು ಕರೆದು ನೌಕರಿ ಕೊಟ್ಟಿರಬೇಕು ಆ ರೀತಿ ಓದ್ರಿ ಒಂದು ವೇಳೆ ನೌಕರಿ ಸಿಗುತ್ತಾ ಇಲ್ಲ ಅಂತಂದ್ರೆ ಮಾನಸಿಕ ಮಾಡ್ಕೋಬೇಡ್ರಿ ನೀವೇ ನೂರು ಜನರಿಗೆ ನೌಕರಿ ಕೊಡ್ತೀನಿ ಅನ್ನುವಷ್ಟರ ಮೆಟ್ಟಿಗೆ ತಿಳಿದು ಬೆಳೆ ಬೆಳಿರಿ ಅನ್ನುವಂತಹ ಮಾತಿನೊಂದಿಗೆ ಅಧ್ಯಕ್ಷರ ಬಗ್ಗೆ ಮತ್ತೊಂದು ಮಾತು ಹೇಳೋದು ಅಂದ್ರೆ ಅರಣ್ಯ ಅರಣ್ಯ ಅಂತ ಇರ್ತೈತಲ್ಲ ಅರಣ್ಯ ಶಾಶ್ವತವಾಗಿ ಬೆಳೀತಾ ಇರಬೇಕು ಉಳಿಬೇಕು ಅಂತಂದ್ರೆ ಏನಿರ್ಬೇಕ್ರಿ ಅರಣ್ಯದೊಳಗೆ ಹುಲಿ ಸಿಂಹ ಇರಬೇಕು ಅಂದರೆ ಯಾರೂ ಕೊಡ್ಲಿ ತೊಗೊಂಡು ಹೋಗಲ್ಲ ಅಲ್ಲಿ ಏ ಅಲ್ಲಿ ಹುಲಿ ಐತಪ್ಪ ಅಲ್ಲಿ ಸಿಂಹ ಐತಪ್ಪ ಅಂತೇಳಿ ಅಂತಾರಲ್ಲ ಹೌದಲ್ಲ ಅರಣ್ಯ ಉಳಿಬೇಕಾದ್ರೆ ಏನು ಬೇಕು ಹುಲಿ ಸಿಂಹಗಳು ಬೇಕೇ ಅಲ್ಲಿ ಹುಲಿ ಸಿಂಹ ಉಳಿಬೇಕಂದ್ರೆ ಏನು ಬೇಕು ಅರಣ್ಯ ಬೇಕೇ ಇವು ಜೀವಂತಿರಬೇಕಾದ್ರೆ ಅರಣ್ಯ ಬೇಕು ಅರಣ್ಯ ಸರಿಯಾಗಿರಬೇಕಾದ್ರೆ ಹುಲಿ ಸಿಂಹ ಬೇಕು ಎಲ್ಲ ನೌಕರಿದಾರರಂದರೆ ದಟ್ಟವಾದ ಅರಣ್ಯ ಇದ್ದಂಗೆ ಅಲ್ಲೊಂದು ಇಂಥ ಹುಲಿ ಸಿಂಹ ಇಂಥ ಷಡಕ್ಷರಿ ಸಡಿ ಅಂಥವು ಇದ್ದವು ಅಂತಂದರೆ ಯಾರೂ ಕೂಡ ಕೊಡ್ಲಿ ತಗೊಂಡು ಸರಳಕ್ಕಾಗಿ ಅವನ್ನ ಟಚ್ ಮಾಡೋಕ್ಕೆ ಹೋಗೋದಿಲ್ಲ ಬಹುಶಃ ನಿಮ್ಮಿಬ್ಬರು ಮ್ಯಾಚಿಂಗ್ ಭಾಳ ಚೆನ್ನಾಗೈತಿ ಅಂತಕ್ಕಂತಹ ಒಂದು ಮಾತನ್ನು ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಅವ್ರಿಗೆ ಯಾವ ಆಸೆ ಇಲ್ಲ ನಾನು ಬಹಳ ಹತ್ತಿರದಿಂದ ನೋಡಿದ್ದೀನಿ ಹಗಲು ರಾತ್ರಿ ಕೆಲಸ ಮಾಡುವ ಒಂದು ಹುಚ್ಚು ಬಿಟ್ಟರೆ ಯಾವುದೇ ಆಸೆಗಳಿಲ್ಲ ಎರಡು ಪ್ರತಿಭೆಗಳು ಇವತ್ತಿನ ಸಭೆಯ ಸೂರ್ಯ ಚಂದ್ರರುಗಳು ಅನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಮತ್ತು ನಾವೇನವ್ರು ಅನ್ನಬಾಡ್ರಿ ಹೆಸರು ತಗೊಳ್ಳೋದು ಕಷ್ಟ ಆಗ್ತದೆ ನೀವೆಲ್ಲರೂ ಒಂದಿಲ್ಲ ಒಂದು ಪ್ರತಿಭೆಗಳೇ ಗೊತ್ತು ನನಗೆ ನಿಮ್ಮ ನಿಮ್ಮ ವೈಯಕ್ತಿಕ ಕಾರ್ಯಕ್ರಮ ಕರೀರಿ ಅಲ್ಲಿ ನಿಮ್ಮ ಬಗ್ಗೆ ಎಲ್ಲರ ಬಗ್ಗೆಯೂ ನಾನು ಹೇಳ್ತೇನೆ ಸ ಒಂದಿಷ್ಟು ಸಾರ್ವತ್ರಿಕವಾಗಿ ಇವರಿಬ್ಬರ ಬಗ್ಗೆ ಹೇಳಿದ್ರು ನಮ್ಮ ಬಗ್ಗೆ ಹೇಳಿದ್ದಾರೆ ಅನ್ನುವಂಥ ಭಾವನೆ ನಿಮಗೆಲ್ಲರಿಗೆ ಬರಲಿ ಅಂತ ಹೇಳಿ ಬಯಸಿ ಕೊನೆಯ ಒಂದು ಮಾತು ಅಂತಂದರೆ ನಂದೊಂದು ಆಸೆ ನೀವೇನು ಪ್ರತಿಭಾವಂತ ಮಕ್ಕಳದಿರಲ್ಲ ನೀವು ನಿಮ್ಮ ಕಾಲ್ ಮೇಲೆ ನಿಲ್ಲು ತನಕ ನಿಮ್ಮ ಹುಟ್ಟು ಹಬ್ಬವನ್ನು ಮಾಡ್ಕೋಬೇಡ್ರಿ ಇಷ್ಟೇ ನನ್ನ ಆಸೆ ಅದು ನನ್ನ ಇದು ನನ್ನ ವೈಯಕ್ತಿಕ ಆಸೆ ಎಲ್ಲರೂ ಬಡ್ಡೆ ಬಡ್ಡೆ ಅಂತೇಳಿ ತಿಳ್ಕೊಂಡು ಈಗ ಯಾವ ಲೆವೆಲ್ ನಡೆದೈತೆ ಅಂತಂದ್ರೆ ಅದು ರಸ್ತೆದಾಗ ರಸ್ತೆದಾಗ ಹೂನ್ರಿ ಹಳ್ಳೆ ಮೋಟ್ರ ಸೈಕಲ್ ಮೇಲೆ ತರ್ತಾವ ಅದ್ರ ಮೇಲೆ ಕೇಕ್ ಕಟ್ ಮಾಡಿ ತಿನ್ನಂಗಿಲ್ಲ ಅದನ್ನ ಅದನ್ನು ಮೈ ತುಂಬ ಹಚ್ಕೊಳ್ಳೋದು ತಲೆ ತುಂಬ ಹಚ್ಚಿಕೊಳ್ಳೋದು ತಿಕ್ಕೊಳ್ಳೋದು ಹೆಚ್ಚು ಕಡಿಮೆ ಹುಚ್ಚರಾಗ್ಯಾವ ಹುಡುಗರು ಅದ್ರ ಸಲುವಾಗಿ ನೀವೇನು ತಂದೆ ತಾಯಿಗಳದಿರ್ಲ ಮುಂದಿನ ವರ್ಷ ಇನ್ನೊಂದು ತಿಂಗಳಿಗೆ ಯಾವಾಗೋ ನಿಮ್ಮ ಮಕ್ಕಳದು ಹುಟ್ಟಬ್ಬ ಬಂತು ಅಂತಂದ್ರೆ ಅಜ್ಜ ಅವ್ರು ಏನು ಹೇಳ್ಯಾರ ಹುಟ್ಟ ಮಾಡ್ಕೋಬಾರ್ದು ಅಂತ ಹೇಳ್ಯಾರ ನಾ ಯಾಕೆ ಹೇಳಾಕತ್ತೀನಿ ಅಂದ್ರೆ ಹುಟ್ಟಬ್ಬ ಯಾರು ಮಾಡ್ಬೇಕಂತಂದ್ರೆ ಅದನ್ನು ಬೇರೆಯವರು ಮಾಡಬೇಕು ಊರವರು ಸಮಾಜದವರು ರಾಜ್ಯದವರು ಹುಟ್ಟಬ್ಬ ಮಾಡುವಷ್ಟರ ಮೆಟ್ಟಿಗೆ ನೀವು ಬೆಳಿಬೇಕು ನಿಮ್ಮ ಹುಟ್ಟಬ್ಬವನ್ನು ಅವ್ರು ಮಾಡಬೇಕೇ ಹೊರತಾಗಿ ನಿಮ್ಮ ಹುಟ್ಟಬ್ಬವನ್ನು ನೀವು ಮಾಡ್ಕೋಬೇಡ್ರಿ ನೀವು ಎಲ್ಲರೂ ನಿಮ್ಮ ಹುಟ್ಟಬ್ಬ ಮಾಡುವಷ್ಟರ ಮೆಟ್ಟಿಗೆ ನೀವು ಬೆಳೀರಿ ಅಷ್ಟು ಚಲೋ ಆಗ್ರಿ ಅಲ್ಲಿ ತನಕ ನಿಮ್ಮ ಹುಟ್ಟಬ್ಬ ನೀವು ಮಾಡ್ಕೋಬೇಡ್ರಿ ಮತ್ತೆ ನಾನು ಮಾಡ್ಕೊಳ್ಳಲ್ಲ ನಾನು ಹುಟ್ಟಹಬ್ಬ ದಿವಸ ಯಾರಾದರೂ ಶಾಲು ಮಾಲಿ ತಂದ್ಗಿಂದಾರ ಅಂತೇಳಿ ಒಟ್ಟು ಅವಕಾಶ ಕೊಡೋದಿಲ್ಲ ನಾನು ಯಾಕಂದ್ರೆ ನಾ ಹುಟ್ಟಿ ಏನು ಉಪಯೋಗ ಆಗೈತೆ ಅನ್ನುವಂಥ ಭಾವನಾ ನನಗೆ ಬರ್ತಿರ್ತೈತಿ ಇವತ್ತು ಇಷ್ಟೆಲ್ಲ ಮಾಡಿರಲ್ರಿ ಏನೇನೋ ಮಾಡಿರಲ್ಲ ಅಂತ ಯಾರ್ಯಾರೋ ತರ್ತಿರ್ತಾರ ಅದನ್ನು ಮಾತ್ರ ನಾನು ತಪ್ಪಿನೂ ಕೂಡ ಮಾಡ್ಕೊಳ್ಳಲ್ಲ ಉದ್ದೇಶ ಇಷ್ಟೇ ನಿಮ್ಮ ಹುಟ್ಟಬ್ಬದ ವಿರೋಧಿ ನಾನಲ್ಲ ಅಷ್ಟು ಎತ್ತರಕ್ಕೆ ಬೆಳೆದ ಮೇಲೆ ನಿಮ್ಮ ಹುಟ್ಟಬ್ಬವನ್ನು ಎಲ್ಲರೂ ಮಾಡಬೇಕೇ ಹೊರತಾಗಿ ನೀವೇ ಮಾಡುವ ಅವಶ್ಯಕತೆ ಇಲ್ಲ ಅನ್ನುವಂಥದ್ದನ್ನು ಹೇಳಿ ಈ ಕಾರ್ಯಕ್ರಮ ಅತ್ಯಂತ ತೃಪ್ತಿಯನ್ನು ಕೊಟ್ಟಿದೆ ಅನ್ನುವಂಥ ಮಾತಿನೊಂದಿಗೆ